ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಕೆಂಪಕ್ಕಿ ಯೂಸ್ ಮಾಡಿ ನಾವು kajjaya ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಸೊಸೈಟಿ ಅಕ್ಕಿನಲ್ಲಿ ಮಾಡೋ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಕೆಂಪಕ್ಕಿನಲ್ಲಿ ಮಾಡ್ತಾ ಇರೋದು. ದೀಪಾವಳಿ ಹಬ್ಬದ ದಿನ ತುಂಬಾ ಸ್ಪೆಷಲಾಗಿ ಇದೇ ಅಕ್ಕಿನಲ್ಲಿ ಮಾಡೋದು. ಇದು ಬಂದ್ಬಿಟ್ಟು ನಾನು ಒಂದು ರಾತ್ರಿ ಫುಲ್ಲು ನೆನೆಸ್ಕೊಂಡಿದ್ದೀನಿ. ಮಾರನೇ ದಿನ ವಾಶ್ ಮಾಡಿ ಒಣಗಾಕೊಂಡಿದ್ದೀನಿ. ಈ ರೀತಿ ಅಕ್ಕಿ ಬಂದ್ಬಿಟ್ಟು ನಮ್ಮ ಕೈಗೆ ಅಂಟಬೇಕು, ಒದ್ದೆ ಅಂಶ ಅಷ್ಟಿರಬೇಕು. ಆವಾಗ ತೆಗೆದುಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈಗ ಜಾರ್ಗೆ ಹಾಕ್ಕೊಂಡಿದ್ದೀನಿ ನಾನು. ಒಂದೆರಡು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಪೌಡ್ರ್ ಚೆನ್ನಾಗಿ ಫೈನ್ ಪೌಡ್ರ್ ಆಗಬೇಕು. ಮತ್ತು ಒಂದು ಕಪ್ಪಷ್ಟು ಬೆಲ್ಲನ ತುರಿದು ಇಟ್ಕೊಂಡಿದ್ದೀನಿ. ಈಗ ನೋಡಿ, ಅಕ್ಕಿನ ಮಿಕ್ಸಿಗೆ ಹಾಕಿ ನಾನು ಇದನ್ನು ಜ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಸಾಫ್ಟಾಗಿ ಪೌಡ್ರ್ ಆಗಿರಬೇಕು. ಈ ರೀತಿ ಒಂದು ರೀತಿ ತಿರುಗಿಸ್ಕೊಂಡು ಮಿಕ್ಕಿರೋದು ಅದು ಸ್ವಲ್ಪ ತರಿ ತರಿ ಇರೋದನ್ನು ಮತ್ತೊಮ್ಮೆ ಅದನ್ನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮೇಯ್ನಾಗಿ ಇಲ್ಲಿ ನಾವು ಟಿಪ್ಸ್ ಫಾಲೋ ಮಾಡಬೇಕಾಗಿರೋದು, ಅಕ್ಕಿ ತ್ಯಾವದ ಅಂಶ ಇದ್ದಾಗ ಇತ್ಕೊಳ್ಬೇಕು. ನಾನು ತೋರಿಸ್ದೆ ನೋಡಿ, ಕೈಯಾಗೆ ಕೈಯಲ್ಲಿ ನಮ್ಗೆ ಅಕ್ಕಿ ಅನ್ನೋದನ್ನು ಅಂಟೋ ಥರ ಇರಬೇಕು. ಅವ ಅದೇ ಟೈಮ್ಗೆ ನಾವು ತಕ್ಷಣಕ್ಕೆ ಮಿಕ್ಸಿಗೆ ಹಾಕಬೇಕು. ಮತ್ತು ಹಿಟ್ಟು ಸ್ವಲ್ಪ ಬಿಸಿ ಇರಬೇಕು, ಮತ್ತು ಒದ್ದೆ ಅಂಶ ಬಿಸಿ ಇರಬೇಕು. ಈ ರೀತಿ ಒಂದು ಟ್ರಿಪ್ಪು ನೀವು ರುಬ್ಕೊಂಡಾದ್ಮೇಲೆ ಹಿಟ್ಟನ್ನು ಈ ರೀತಿ ಫುಲ್ಲು ಹತ್ರಕ್ಕೆ ತಗ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಕೊಳ್ಬೇಕಾಗುತ್ತೆ. ನೋಡಿ, ಹಿಟ್ಟು ನಾವು ಹಿಂಗೆ ಪ್ರೆಸ್ ಮಾಡಿದಾಗ ಆ ರೀತಿ ಉಂಡೆ ಕಟ್ಟಿ ಹೊಡಿಬೇಕು. ಆ ಅಷ್ಟು ಒದ್ದೆ ಅಂಶ ಅನ್ನೋದನ್ನು ಹಿಟ್ಟಲ್ಲಿರಬೇಕು. ಮತ್ತು ಸ್ವಲ್ಪ ಬಿಸಿನೂ ಇರಬೇಕು. ನಾವು ಮಿಕ್ಸಿಗೆ ಹಾಕಿ ತಕ್ಷಣಕ್ಕೆ ನಾವು ಒಂದು ರೀತಿ ತಿರುಗಿಸ್ತೀವಲ್ವ, ಬಿಸಿ ಅನ್ನೋದು ಇರುತ್ತೆ ಮತ್ತು ಒದ್ದೆ ಅಂಶನೂ ಇರುತ್ತೆ. ಈ ರೀತಿ ಪ್ಲೇಟ್ ಮುಚ್ಚಿ ಒಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ನಾನು ಬಾಣಲಿಗೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟೇ ಬೆಲ್ಲನ ತುರಿದು ಇಟ್ಕೊಂಡಿರ್ಬೇಕು ನಾವು, ಆಮೇಲಿಂದ ನಾವು ಜಾರ್ಗೆ ಹಾಕ್ಕೊಳ್ಬೇಕು. ಇಲ್ಲಿ ಪಾಕ ಹಾಕ್ತಾ ಇರಂಗಲೇ ನಮ್ಗೆ ಹಿಟ್ಟು ರೆಡಿ ಆಗಿದ್ದರೆ ನಾವು ಇಲ್ಲಿ kajjaya ಪಾಕ ತೆಗಿಯೋಕ್ಕೆ ಈಸಿ ಆಗುತ್ತೆ. ಸೊ ಸೆಕೆಂಡ್ ಟಿಪ್ ಏನಂದರೆ, ನೀರು ಬೆಲ್ಲ ಹಾಕಿದ್ಮೇಲೆ ನೀರು ಜಾಸ್ತಿ ಹಾಕಬಾರ್ದು. ನಾನು ನೋಡಿ, ಇದು ಅರ್ಧ ಕೆ ಜಿ ಅಕ್ಕಿಗೆ ಒಂದು ಕಾಲು ಕೆ ಜಿಯಷ್ಟು ಬೆಲ್ಲ ತಗೊಂಡಿದ್ದೀನಿ. ಕಾಲು ಕೆ ಜಿ ಅಕ್ಕಿಗೆ ಒಂದು ಅರ್ಧ ಲೋಟದಷ್ಟು, ಟೀ ಲೋಟದಲ್ಲಿ ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ನೀರು ಹಾಕೋಂಗಿಲ್ಲ. ಪಾಕ ತೆಗಿಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಹೈ ಫ್ಲೇಮ್ ಇರಬಾರ್ದು. ಇದು ಪಾಕ ಬೇಗ ಆಗುತ್ತೆ ನೋಡಿ. ಹಿಂಗೆ ಹಾಕಿದ ತಕ್ಷಣ ಅದು ಉಂಡೆ ಕಟ್ಟಬೇಕು, ತೀರಾ ಗಟ್ಟಿ ಉಂಡೆ ಆಗಬಾರ್ದು, ಸಾಫ್ಟಾಗಿರಬೇಕು. ಆವಾಗ ನಮಗೆ kajjaya ಅನ್ನೋದು ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ ಬರುತ್ತೆ. ತೀರಾ ಗಟ್ಟಿ ಆಗಿಬಿಟ್ರೆ ನಮ್ಮ kajjaya ತುಂಬ ಕ್ರಿಸ್ಪಿ ಬರುತ್ತೆ, ಸಾಫ್ಟ್ನೆಸ್ ಅನ್ನೋದಿರಲ್ಲ. ಇವಾಗ ಯಾವ ಕಪ್ಪಲ್ಲಿ ನಾನು ಹಿಟ್ಟನ್ನು ತಗೋ ಬೆಲ್ಲ ತಗೊಂಡಿದ್ನೋ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ಹಿಟ್ಟನ್ನು ತಗೊಳ್ತಾ ಇದ್ದೀನಿ ನಾನು. ಈಗ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕಿದಾಗ ನೀವು ಸಿಮ್ಮಲ್ಲಿ ಇಟ್ಕೊಳ್ಬೇಕು ಸ್ಟೌವ್ನ. ಇದು ಮೂರನೇ ಟಿಪ್ಪು. ಹೈ ಫ್ಲೇಮ್ ಇರಲೇಬಿಡ್ದು kajjaya ಪಾಕ ನೀವು ತೆಗಿಬೇಕಾದ್ರೆ. ಸಿಮ್ಮಲ್ಲೇ ಇಟ್ಟು ನಾನು ತಿರುಗಿಸ್ಕೊಳ್ತಾ ಇದ್ದೀನಿ. ಅದೇನು ನಿಮ್ಗೆ ಗಂಟು ಕಾಣಿಸ್ತೈತೆ ಅದು ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಸರಿ ಹೋಗುತ್ತೆ. ಈಗ ಇನ್ನೊಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಸೊ ನಾನಿಲ್ಲಿ ಒಂದು ಕಪ್ಪು ಬೆಲ್ಲಕ್ಕೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು. ನೀವು ಬೇಕಾದರೆ ಇದೇ ಥರ ಕಪ್ ಮೆಜರ್ಮೆಂಟಲ್ಲೇ ತಗೊಳ್ಬೋದು. ಒಂದು ಕಪ್ ಬೆಲ್ಲ ಅಂದರೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟಿರಬೇಕು. ಆವಾಗ ನಿಮಗೆ ಕರೆಕ್ಟಾಗಿರೋಂಥ kajjaya ರೆಡಿಯಾಗುತ್ತೆ. ಈಗ ನೋಡಿ, ಎಲ್ಲ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತಲ್ವ ಹಿಟ್ಟು, ನಾವು ಕ್ಲೀನಾಗಿ ಎಲ್ಲ ಒಂದೇ ಕಡೆ ತಗೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಇದು ವಿಡಿಯೋ ಶೇರ್ ಮಾಡಿ, ಮತ್ತು ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ. ಈಗ ನೋಡಿ, ಹಿಟ್ಟು ಹಾಕಿ ಕ್ಲೀನಾಗಿ ತಿರ್ಗ್ಸಾದ್ಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ನಾವು ಆ ತುಪ್ಪ ಬಂದುಬಿಟ್ಟು ಹಿಟ್ಟಿನ ಜೊತೆ ಫುಲ್ಲು ಬೆರ್ತೋಗಬೇಕು. ಆವಾಗ ನಮಗೆ ಕಜ್ಜಾಯದ ಪಾಕ ರೆಡಿ ಆಗಿದೆ ಅಂತ ಅರ್ಥ. ತುಪ್ಪ ಏನಾದರೂ ಮೇಲ್ಗಡೆನೇ ನಿಮ್ಗೆ ಕಾಣಿಸ್ತಿದ್ರೆ ಇನ್ನೂ ಪಾಕ ರೆಡಿ ಆಗಿಲ್ಲ ಅಂತ ಅರ್ಥ. ಸೊ ಈ ಟಿಪ್ಸ್ನ ಖಂಡಿತ ಫಾಲೋ ಮಾಡಿ, ಆವಾಗಲೇ ನಿಮಗೆ ಪಾಕ ರೆಡಿ ಆಗಿದೆಯೋ ಇಲ್ವೋ ಅಂತ ಗೊತ್ತಾಗೋದು. ಇಲ್ಲಾಂದರೆ ಏನಾಗುತ್ತೆ, ನೀವು ಎಣ್ಣೆಲಿ ಬಿಟ್ಟಾಗ ಕಜ್ಜಾಯನ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನಿಧಾನಕ್ಕೆ ಸಿಮ್ಮಲ್ಲಿ ಇಟ್ಕೊಂಡು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ರೆ ಆ ಹಿಟ್ಟಿನ ಜೊತೆನೇ ಫುಲ್ಲು ತುಪ್ಪ ಬೆರ್ತೋಗ್ಬಿಡಬೇಕು. ಎಲ್ಲೂ ನಿಮ್ಗೊಂಚೂರು ತುಪ್ಪ ಕಾಣಿಸ್ಬಾರ್ದು. ಆ ರೀತಿ ಆದರೆ ನಿಮಗೆ ಆಗಿದೆ ಅಂತ. ಈಗ ಮಿಕ್ಸ್ ಆಗಿದೆ. ಇವಾಗ ಬಿಳಿ ಎಳ್ಳು ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ, ಫ್ರೈ ಮಾಡಿರೋದು ಬಿಳಿ ಎಳ್ಳು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೊನೆಯದಾಗಿ ಇನ್ನೊಂದು ಅರ್ಧ ಸ್ಪೂನ್ ತುಪ್ಪ ಈಗ ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ಅರ್ಧ ಸ್ಪೂನ್ ತುಪ್ಪ ಹಾಕಿದ ತಕ್ಷಣ ಹಿಟ್ಟಿನ ಜೊತೆನೇ ಬೆರ್ತೋದ್ರೆ ನಿಮಗೆ ಹಿಟ್ಟು ಪರ್ಫೆಕ್ಟಾಗೆ ರೆಡಿ ಆಗಿದೆ ಅಂತ ಅರ್ಥ. ನೋಡಿ, ಈಗ ಆಗಿದೆ. ಈಗ ಒಂದು ಸ್ವಲ್ಪ ನಾನು ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಲೇಯರಾಗಿ ಬರ್ತೈತೆ. ಈ ರೀತಿ ಬಂದರೆ ನಿಮಗೆ ಕರೆಕ್ಟ್ ಮೆಜರ್ಮೆಂಟಲ್ಲಿ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಸೊ ಸಿಮ್ಮಲ್ಲಿಟ್ಟು ತಿರುಗಿಸ್ತಾ ಇದ್ದೀನಿ. ಈಗ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ, ಫುಲ್ ಇದೇ ಮೆಜರ್ಮೆಂಟಲ್ಲಿ. ಈಗ ಅರ್ಧ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ. ಇವಾಗಿದ್ದು ತಕ್ಷಣಕ್ಕೆ ನಿಮಗೆ ಮಿಕ್ಸ್ ಆಗಿಬಿಡುತ್ತೆ, ಎಲ್ಲೂ ನಮಗೆ ತುಪ್ಪ ಕಾಣಿಸ್ಕೊಳ್ಳಲ್ಲ ನೋಡಿ. ಈ ರೀತಿ ಚೆನ್ನಾಗಿ ಬೆರ್ತೋದ್ರೆ ನಿಮಗೆ ಪಾಕ, ಕಜ್ಜಾಯದ ಪಾಕ ಕರೆಕ್ಟಾಗಿ ರೆಡಿ ಆಗಿದೆ ಅಂತ ಅರ್ಥ. ಕೊನೆಯದಲ್ಲಿ ಹಾಕಿರೋದು ಇನ್ನೊಂದು ಅರ್ಧ ಸ್ಪೂನು ತುಪ್ಪ ನಾನು. ಸೊ ತುಪ್ಪ ಹಾಕೋದ್ರಿಂದ kajjaya ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸ್ಟವ್ ಆಫ್ ಮಾಡಿ ಈಗ ಇದನ್ನು ನಾನು ಈಗ ಬಂದುಬಿಟ್ಟು ಇದನ್ನು ಒಂದು ರಾತ್ರಿ ಪೂರ್ತಿ ಬಿಡ್ತಾಯಿದ್ದೀನಿ. ಇದು ಎಷ್ಟು ತಂಗುತ್ತೋ ಅಷ್ಟು ಚೆನ್ನಾಗಿ kajjaya ಬರುತ್ತೆ. ಸೊ ಇದು ಮಾರನೇ ದಿನ ಬೆಳಗ್ಗೆ ನಾನು kajjaya ಮಾಡ್ತಾಯಿರೋದು ನೋಡಿ. ಯಾವ ರೀತಿ ಸ್ಪೂನ್ ಗಂಟಲ್ಲ ಕ್ಲೀನಾಗಿ ಬರುತ್ತೆ ನಿಮಗೆ ಈ ರೀತಿ ಮಾಡಿದಾಗ. ಕೆಂಪಕ್ಕಿ kajjaya ನಿಮಗೇನಾದರೂ ಇಷ್ಟ ಆಗಿದ್ದರೆ ನಾನು ಚ ವೀಡಿಯೋಗೊಂದು ಲೈಕ್ ಮಾತ್ರ ಮಾಡಿ. ನೋಡಿ, ಇವಾಗ ಎಣ್ಣೆ ಪ್ಯಾಕೆಟ್ನ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕೈಗಿತ್ಕೊಂಡು ಈ ರೀ ಈ ರೀತಿ ಉಂಡೆ ಕಟ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಕಟ್ಕೊಂಡು kajjaya ತಟ್ಕೊಳ್ತಾ ಇದ್ದೀನಿ.
ನಿಮ್ಗೆ ಯಾವ ಸೈಜ್ ಬೇಕು, ಇನ್ನೂ ಚಿಕ್ಕ ಸೈಜ್ ಬೇಕಾದರೆ ಇನ್ನೂ ಚಿಕ್ಕದಾಗೂ ನೀವು ತಟ್ಬೋದು. ಈಗ ಒಂದು ಸ್ವಲ್ಪ ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಹಾಕಿರೋದು ಅದಾಗದ ಮೇಲೆ ಎದ್ದೊಳ್ಬೇಕು. ನೀವು ತಕ್ಷಣಕ್ಕೆ ತಿರ್ಗ್ಸೋಕೆ ಹೋಗಬೇಡಿ, ತಿರ್ಗ್ಸಿದ್ರೆ kajjaya ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ತಕ್ಷಣಕ್ಕೆ ಹಾಕಿದ ತಕ್ಷಣ ತಿರುಗಿಸ್ಬಿಡ್ದು, ಇದು ಇನ್ನೊಂದು ಟಿಪ್ಪು. ಈಗ ಹಾಕಿದ್ಮೇಲೆ ಬಬಲ್ಸ್ ಬಂದು ಅದೇ ಸ್ವಲ್ಪ ಮೇಲಕ್ಕೆ ಎದ್ದೊಳುತ್ತೆ kajjaya ಹಾಕಿದ್ಮೇಲೆ. ಸೊ ಅಲ್ಲಿಗಂಟ ನೀವು ಬಿಡಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಳಗಡೆ ಹಿಟ್ಟು ನಮಗೆ ಬೆಂದಿರಲ್ಲ, ಮೇಲ್ಗಡೆ ಮಾತ್ರ ಕಲರ್ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು kajjaya ಮಾಡ್ಕೊಳ್ಬೇಕು. ಈಗ ನೋಡಿ, ಲೈಟಾಗಿ ಸ್ಟಾರ್ಟ್ ಆಗ್ತೈತೆ ಮೇಲೆ ಎದ್ದೊಳೋದಕ್ಕೆ ನೋಡಿ kajjaya. ಈಗ ಒಂದು ಟೈಮು ನಾನು ತಿರುಗಿಸ್ಕೊಳ್ತಾ ಇದ್ದೀನಿ. ನೋಡಿ, ನಿಧಾನಕ್ಕೆ ಈ ರೀತಿ ತಿರುಗಿಸ್ಕೊಳ್ಬೇಕು. ನೋಡಿ, ಎಲ್ಲೂ ಬಿಟ್ಕೊಂಡಿಲ್ಲ, ಎಲ್ಲೂ ಒಂದು ಇದಾಗಿಲ್ಲ. ನೀವು ಬೇಕಾದರೆ ಈ ರೀತಿ ಕಪ್ಪಿತ್ಕೊಂಡು ಎಣ್ಣೆನ ಇದು ಮಾಡ್ಬೋದು, ಇಲ್ಲಾಂದರೆ ಒಂದು ಅನ್ನದ ಸೌಟ್ ಬರುತ್ತಲ್ವ, ಅದರಲ್ಲಿ ಅಟ್ಲೀಸ್ಟ್ ಎಣ್ಣೆ ಪ್ರೆಸ್ ಮಾಡ್ಬೋದು. ನಮ್ಮ ಹತ್ರ ಎಣ್ಣೆ ಪ್ರೆಸ್ ಮಾಡೋದು ವುಡ್ಡನ್ ಇದ್ದಿಲ್ಲ ಅಂದರೆ ಈ ರೀತಿ ನೀವು ಯೂಸ್ ಮಾಡ್ಬೋದು. ಪೂರಿ ಥರ ಉಬ್ಬುತ್ತೆ ನೋಡಿ. ಈ ರೀತಿ ಉಬ್ಬಿ ಬಂದರೆ ನಮಗೆ ಒಳಗಡೆ ಸಾಫ್ಟಾಗಿ ತುಂಬಾ ಟೇಸ್ಟಿಯಾಗಿರೋವಂಥ kajjaya ರೆಡಿಯಾಗುತ್ತೆ. ಮತ್ತು ಸ್ವೀಟು ಸಹ ಕರೆಕ್ಟಾಗಿರುತ್ತೆ, ಎಲ್ಲೂ ಜಾಸ್ತಿ ಕಮ್ಮಿ ಅಂತ ಅನಿಸಲ್ಲ. ಕರೆಕ್ಟಾಗಿರೋವಂಥ ಸ್ವೀಟು ಮೆಷರ್ಮೆಂಟು ಎಲ್ಲ ಕರೆಕ್ಟಾಗೇ ಇರುತ್ತೆ. ನೋಡಿ, ಈ ರೀತಿ ಪೂರಿ ಥರ ಉಬ್ಬಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಇದೇ ಟಿಪ್ಸ್ನ ಫಾಲೋ ಮಾಡಿ kajjaya ಮಾಡಿಬಿಟ್ಟು ಯಾವ ರೀತಿ ಬಂತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಇದನ್ನು ಮೇಲ್ಗಡೆನೇ ಒಂದು ತಿಂಗಳಂಗಟ್ಲೆ ಸ್ಟೋರ್ ಮಾಡ್ಬೋದು. kajjaya ಪಾಕನ ಫ್ರಿಜ್ಜಲ್ಲಿ ಇಡೋದೇನು ಬೇಕಿರಲ್ಲ. ಸೊ ಮೇಲ್ಗಡೆ ಇಟ್ಟರೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಈ ರೀತಿ ಕ್ಲೀನಾಗಿ ನಿಧಾನಕ್ಕೆ ಪ್ರೆಸ್ ಮಾಡಿ, ಬಿಸಿ ಇರುತ್ತೆ. ಸೊ ಇದೇ ರೀತಿ ನಾನು ಎಲ್ಲ kajjayವನ್ನು ಮಾಡ್ಕೊಳ್ತಾ ಇದ್ದೀನಿ. Thank you for watching.